ಮೀನಿಗೆ ಹಚ್ಚಿರೋಂಥ ಮಸಾಲೆನ ಗಮನಿಸಿದ್ರೆ ಸ್ವಲ್ಪನೂ ಹಂಚಿಗೆ ಅದು ಹತ್ತಿಲ್ಲ, ಪರ್ಫೆಕ್ಟಾಗಿ ಮೀನಿಗೆ ಮಸಾಲೆ ಹಿಡಿದಿದೆ ಅಂತಲೇ ಹೇಳ್ಬೋದು. ಈ ಚಳಿನಲ್ಲಿ ಅಥವಾ ಈ ಮಳೆಗಾಲದಲ್ಲಿ ಪರ್ಫೆಕ್ಟಾಗಿ ವೆದರ್ಗೆ ಸೆಟ್ ಆಗೋ ಥರ ಫಿಶ್ ತವಾ ಫ್ರೈ ಯಾವ ಥರ ಮಾಡ್ಕೊಳ್ಳೋದು, ಅದು ಕೂಡ ಸ್ವಲ್ಪನೂ ಮಸಾಲೆ ಮೀನಿಂದ ಆಚೆ ಹೋಗದಿರೋ ಥರ ಹೇಗೆ ಪರ್ಫೆಕ್ಟಾಗಿ ಮಾಡ್ಕೊಳ್ಳೋದು ಅನ್ನೋಂಥ ರೆಸಿಪಿನ ಇವತ್ತಿನ ವೀಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಟೇಬಲ್ ಚಮಚದಷ್ಟು ಅಚ್ಕಾರದ ಪುಡಿ, ಒನ್ ಟೇಬಲ್ ಚಮಚದಷ್ಟು ಧನಿಯಾ ಪುಡಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್, ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಚಿಕನ್ ಸಿಕ್ಸ್ಟಿ ಫೈವ್ ಮಸಾಲ ಎರಡು ದೊಡ್ಡ ಟೇಬಲ್ ಚಮಚದಷ್ಟು ಯೂಸ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಕಸೂರಿ ಮೇಥಿ ಬಳಸಿದ್ದೀನಿ. ಜೊತೆಗೆ ಒಂದು ದೊಡ್ಡ ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಮೊದಲಿಗೆ ಈ ಸ್ಪೈಸ್ ಪೌಡರ್ಸ್ನೆಲ್ಲ ಎಣ್ಣೆನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಜೊತೆಗೆ ವೈಟ್ ವಿನೆಗರ್ ಕೂಡ ಯೂಸ್ ಮಾಡಿದ್ದೀನಿ ನಾನು. ವಿನೆಗರ್ ಬದಲಿಗೆ ನೀವು ಹುಣಸೆ ಸಾರಿ ಹುಣಸೆ ಹುಳಿ ಹಾಕೋಬೋದು, ಜೊತೆಗೆ ನಿಂಬೆ ಹುಳಿ ಕೂಡ ಹಾಕೋಬೋದು. ಎರಡರಲ್ಲಿ ಯಾವುದಾದ್ರೂ ಒಂದು ಹುಳಿ ಯೂಸ್ ಮಾಡಿ. ಎರಡೂ ಬೇಡ ಅಂದರೆ ವಿನೆಗರ್ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಸೊ ಮೊದಲಿಗೆ ಎಣ್ಣೆಯಲ್ಲಿ ಎಲ್ಲ ಡ್ರೈ ಸ್ಪೈಸ್ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿದ್ದಾಯಿತು. ಅದಾದಮೇಲೆ ಒಂದು ಎರಡು ಟೇಬಲ್ ಚಮಚದಷ್ಟು ನೀರನ್ನು ಹಾಕ್ಕೊಂಡು ಸೆಮಿ ತಿಕ್ ಕನ್ಸಿಸ್ಟೆನ್ಸಿಗೆ ಇದನ್ನು ಕಲಸಿಟ್ಕೋಬೇಕು. ಸೊ ನೋಡ್ಬೋದು, ನೀರು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ತೀರಾ ತೆಳುಗಾದ್ರೂ ಮಸಾಲೆ ನೀಟಾಗಿ ಹತ್ತಲ್ಲ. ಈ ಥರ ಕಲಿಸ್ಕೊಂಡ್ರೆ ನೀಟಾಗಿ ಮಸಾಲೆ ಹಿಡಿಯುತ್ತೆ, ಹಾಗೆಯೇ ಹಂಚಿಗೆ ಹತ್ಕೊಳ್ಳಲ್ಲ ಅದು ನಾವು ಶಾಲೋ ಫ್ರೈ ಮಾಡುವಾಗ. ಇವಾಗ ನಾನಿಲ್ಲಿ ಎರಡು ಮೀನು ತೊಗೊಂಡಿದ್ದೀನಿ. ಇದು ಜಿಲೇಬಿ ಮೀನು. ನೀವು ಯಾವ್ದು ತೊಗೊಂಡ್ರೂ ಸೇಮ್ ಮಸಾಲೆ ಹಾಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಮೇಲ್ಗಡೆ ಕಟ್ ಮಾಡ್ಕೋತಾ ಇದ್ದೀನಿ. ಸೈಟ್ ಸ್ಲೈಟಾಗಿ ಸ್ವಲ್ಪ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಸೊ that ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳಿ. ನೀವು ನಾರ್ಮಲ್ ಪೀಸಸ್ಗೂ ಕೂಡ ಇದೇ ಥರ ಮಸಾಲೆ ಹಾಕ್ಬಿಟ್ಟು ಮಾಡ್ಕೋಬೋದು. ನಾನು ಫುಲ್ ಫಿಶ್ ತೊಗೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಮೀನಲ್ಲಿ ಕೂಡ ಸೇಮ್ ಮಸಾಲೆನ ಬಳಸಿ ನೀವು ಈ ರೆಸಿಪಿನ ಮಾಡ್ಕೋಬೋದು. ರೆಸಿಪಿ ಅಂತೂ ಸಖತ್ ಖಾರ ಖಾರವಾಗಿ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಮೀನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಮಸಾಲೆನ ನೀಟಾಗಿ ಮೀನಿಗೆಲ್ಲ ಹಚ್ಕೋತಾ ಇದ್ದೀನಿ. ನಾನು ಸ್ಲೈಟಾಗಿ ಏನು ಎಡ್ಜಸ್ ಕಟ್ ಮಾಡಿದ್ದೆ ಅದರೊಳಗಡೆ ಎಲ್ಲ ಹಾಗೆಯೇ ಮೀನಿನ ಒಳಭಾಗಕ್ಕೆ ಹೊರಭಾಗಕ್ಕೆ ಎಲ್ಲ ಕಂಪ್ಲೀಟಾಗಿ ಹಚ್ಕೋಬೇಕು. ಸೊ ನೀವು ಇದೇ ಏನು ಮಸಾಲೆ ಇದೆ ಇದರಲ್ಲಿ ನೀವು ಎಗ್ ತವಾ ಫ್ರೈ ಮಾಡ್ಬೋದು, ಪನ್ನೀರ್ ತವಾ ಫ್ರೈ ಮಾಡ್ಬೋದು, ಮಶ್ರೂಮ್ ತವಾ ಫ್ರೈ ಮಾಡ್ಬೋದು. ಈ ಥರ ನಿಮಗೆ ಯಾವುದು ಬೇಸ್ ಇಷ್ಟ ಆಗುತ್ತೆ ಹಾಕೊಂಡು ಮಾಡ್ಕೋಬೋದು. ಈವನ್ ಚಿಕನ್ನ ಹಾಕಿ ಮಿಕ್ಸ್ ಮಾಡಿ ಚಿಕನ್ ತವಾ ಫ್ರೈ ಕೂಡ ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನೋಡಿ, ನಾನು ಮೀನಿಗೆ ಮಸಾಲೆನ ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದಾಗಿದೆ. ಎಕ್ಸ್ಟ್ರಾ ಹಂಚಿನ ಮೇಲೆ ಹಾಕೋದಕ್ಕೆ ಮಸಾಲೆ ಎಲ್ಲ ಬೇಕು ಅನ್ನೋಂಥ ಅವಶ್ಯಕತೆಯೇ ಇಲ್ಲ. ಇವಾಗ ಮೀನು ರೆಡಿ ಇದೆ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಮಾಡಿ ಎತ್ತಿಡಬೇಕು, ನೆನೆಯೋದಕ್ಕೆ ಬಿಡಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದಮೇಲೆ ತವಾ ಬಿಸಿಗೆ ಇಟ್ಕೊಂಡು ಒಂದು ಎರಡರಿಂದ ಮೂರು ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಮಾಡಿರೋಂಥ ತವಾ ಮೇಲೆ ಮ್ಯಾರಿನೇಟ್ ಮಾಡಿರೋಂಥ ಮೀನುಗಳನ್ನ ಹಾಕ್ಕೊಂಡು ಎರಡೂ ಸೈಡ್ ಚೆನ್ನಾಗಿ ಪ್ರೆಸ್ ಮಾಡಿ ಸ್ವಲ್ಪ ಅದನ್ನು ಪ್ರೆಸ್ ಮಾಡಿ ಮಾಡಿ ಕುಕ್ ಮಾಡೋದ್ರಿಂದ ಒಳಗಡೆ ಎಲ್ಲ ನೀಟಾಗಿ ಕುಕ್ ಆಗುತ್ತೆ, ಹಸಿ ವಾಸನೆ ಇರೋದಿಲ್ಲ. ಜೊತೆಗೆ ಮಾಯ್ಶ್ಚರ್ ಕಂಟೆಂಟ್ ಎಲ್ಲ ಅಬ್ಸರ್ಬ್ ಆಗುತ್ತೆ, ಹಾಗೆ ಚೆನ್ನಾಗಿ ಬೇಯತ್ತೆ ಅಂತಲೇ ಹೇಳ್ಬೋದು. ತವಾ ಮೇಲೆ ಫ್ರೈ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ, ಎಣ್ಣೆ ಕೂಡ ಕಡಿಮೆ ಬಳಸಿದ್ದೀವಲ್ವ, ಸೊ ಜಾಸ್ತಿನೇ ಟೈಮ್ ತೊಗೊಳುತ್ತೆ. ಬೇಕಿದ್ರೆ ನೀವು ಇದೇ ಫಿಶ್ನ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ಬಟ್ ಡೀಪ್ ಫ್ರೈ ಮಾಡೋದ್ರಿಂದ ಇಷ್ಟು ಚೆನ್ನಾಗಿ ಮಸಾಲೆ ಹಿಡಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ನೋಡ್ಬೋದು, ಎರಡು ಕಡೆ ಚೆನ್ನಾಗಿ ತಿರ್ವಾಕೊಂಡು ಇದನ್ನು ಪ್ರೆಸ್ ಮಾಡಿ ಮಾಡಿ ಬೇಯಿಸ್ಕೋಬೇಕು. ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಒಳಗಡೆ ಇರುವಂಥ ಮಾಯ್ಶ್ಚರ್ ಕಂಟೆಂಟ್ ಎಲ್ಲ ಅಬ್ಸರ್ಬ್ ಆಗುತ್ತೆ. ಸೊ ನಾನು ಚೆಕ್ ಮಾಡಿ ನೋಡಿದ್ದೀನಿ, ಫಿಶ್ಶು ಚೆನ್ನಾಗಿ ಬೆಂದಿದೆ. ಇದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ಹುಳಿ, ಸ್ವಲ್ಪ ಈರುಳ್ಳಿ ನೆಂಚ್ಕೊಂಡು ತಿಂತಾಯಿದ್ರೆ ವೆದರ್ಗೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಸೊ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.